ಧನ್ಯವಾದಗಳು ಸರ್.
ಮೇವು ಇಲ್ಲ, ಇದನ್ನೇ ಬೆಳೀತಾರ? ನೀರಾವರಿ ಮತ್ತೆ ಬೆಳಿತಾರೆ ಸರ್, ಬೋರ್ ಹಾಕಿ ಬೆಳೀತಾರೆ.
ಮಾನ್ಯ ಶಾಸಕರಾದಂತ ಸ್ವರೂಪ್ ಪ್ರಕಾಶ್ ಸಾಹೇಬರು ಉದ್ಘಾಟನೆ ಮಾಡಲಿದ್ದಾರೆ. ಧನ್ಯವಾದಗಳು ಸರ್.
ಅಂತಂದ್ರೆ ಎರಡ್ ಸಾವಿರದ ಹದಿಮೂರರಿಂದ ಎರಡ್ ಸಾವಿರದ ಹದಿನೆಂಟರವರೆಗೆ ಕರ್ನಾಟಕ ಸರ್ಕಾರದ ಕೃಷಿ ಸಚಿವರಾಗಿದ್ದಂತ ಇಂದಿನ ಹಾಸನ ಜಿಲ್ಲಾ ಉಸ್ತುವಾರಿ ಸಚಿವರಾದ ಕೃಷ್ಣ ಬೈರೇಗೌಡರು ಏನಿದ್ದಾರೆ, ಅವತ್ತು ಈ ಈ ಒಂದು ವ್ಯವಸ್ಥೆಗೆ ಅವತ್ತು ಕೃಷಿ ಮಂತ್ರಿ ಆಗಿದ್ದಾಗ ಈ ರಾಜ್ಯದಲ್ಲಿ ಒಂದು ಒಳ್ಳೆ ಕೃಷಿನ ಡೆವಲಪ್.
जो टिश्यू कल्चर से स्टार्ट करके हम आपका सीड तैयार करते हैं। So we display our seed that we are a generation business. So this is the chips variety. This is the red table variety and this is the yellow table.
ಜಿಲ್ಲಾಡಳಿತ ಮತ್ತು ಜಿಲ್ಲಾ ಪಂಚಾಯತ್ ಹಾಗೂ ತೋಟಗಾರಿಕಾ ಇಲಾಖೆ ಮತ್ತು ಕೃಷಿ ಇಲಾಖೆ ಒಂದುಗೂಡಿ ಆಲೂಗಡ್ಡೆ ಮೇಳ ಹಾಗೂ ಜೊತೆಗೆ ಸಿರಿಧಾನ್ಯ ಸಾವಯವ ಹಬ್ಬವನ್ನು ಕೂಡ ಇಲ್ಲಿ ಹಮ್ಮಿಕೊಂಡಿದ್ದಾರೆ. ಬಹಳ ಒಳ್ಳೇದೇನಪ್ಪಾ ಅಂದ್ರೆ, ಇವರು ಆಲೂಗಡ್ಡೆದೇ ಸಪರೇಟ್ ಮಾಡ್ತಾರೆ, ಸಿರಿಧಾನ್ಯದ್ದು ಸಪರೇಟ್ ಮಾಡ್ತಾರೆ, ಆಮೇಲೆ ಯಂತ್ರೋಪಕರಣಗಳದ್ದು ಸಪರೇಟು. ಇದರಿಂದ ರೈತರಿಗೆ ಅನುಕೂಲ ಆಗಲ್ಲ. ಇವತ್ತು ಒಂದೇ ಕಾರ್ಯಕ್ರಮದಲ್ಲಿ ಎಲ್ಲವನ್ನೂ ಸೇರಿಸಿ ಮಾಡಿರೋದ್ರಿಂದ ರೈತರಿಗೆ ಹೆಚ್ಚು ಸ್ವಲ್ಪ ಒಂದ್ ಕಡೆ ಬಂದ್ರೆ ಎಲ್ಲಾದ್ರ ಬಗ್ಗೆನೂ ಅರಿವು, ಜಾಗೃತಿ, ಮಾಹಿತಿ ಸಿಗುತ್ತೆ. ಸೊ ಹಾಗಾಗಿ ಎರಡೂ ಇಲಾಖೆಯವರು ಕೂಡಿ ಮಾಡಿರೋದು ಬಹಳ ಒಳ್ಳೆ ಕೆಲಸ. ಆಲೂಗಡ್ಡೆಯಲ್ಲಿ ಹಾಸನ ಬಹಳ ಹೆಚ್ಚು ಉತ್ಪಾದನೆ ಆಗ್ತಾ ಇತ್ತು. ದೇಶದಲ್ಲೇ ಆಲೂಗಡ್ಡೆಗೆ ಒಂದು ಪಾಯಿಂಟ್ ಹಾಸನ ಇತ್ತು. ಆದ್ರೆ ಕಳೆದ ಒಂದು ಹತ್ತು ವರ್ಷಗಳಿಂದ ವರ್ಷ ವರ್ಷ ಆಲೂಗಡ್ಡೆ ಬೆಳೆಯುವಂತಹದ್ದು ಕಡಿಮೆ ಆಗಿದೆ. ಹಾಸನ ಜಿಲ್ಲೆಯಲ್ಲಿ ಸುಮಾರು ಜನ ರೈತರು ಆಲೂಗಡ್ಡೆಯಿಂದ ಜೀವನ ಮಾಡಿದಂತ ರೈತರು ಇದ್ದಾರೆ. ಸೊ ಈಗ ವಿಸ್ತೀರ್ಣ ಬೆಳೆಯೋದು ಎಲ್ಲ ಕಡಿಮೆ ಆಗಿದೆ. ಏನಾದ್ರೂ ಮಾಡಿ ಆಲೂಗಡ್ಡೆ ಬೆಳೆಯುವಂತಹದ್ದನ್ನ ಉಳಿಸ್ಕೋಬೇಕು ಹಾಸನದಲ್ಲಿ ಅನ್ನುವಂತಹದ್ದು ತೋಟಗಾರಿಕಾ ಇಲಾಖೆಯವರ ಪ್ರಯತ್ನ. ಅದಕ್ಕಾಗಿ ಇವತ್ತು ಆಲೂಗಡ್ಡೆ ತಳಿಗಳು, ಆಲೂಗಡ್ಡೆ ಬಿತ್ತನೆ ಬಗ್ಗೆ, ಟಿಶ್ಯೂ ಕಲ್ಚರ್ ಇಂದ ಸಿಗ್ತಕ್ಕಂತ ಸಸಿಗಳು, ಹಾಗೂ ಆಲೂಗಡ್ಡೆಗೆ ಗೊಬ್ಬರ, ಪೋಷಕಾಂಶಗಳು, ಔಷಧಿಗಳು, ಆಲೂಗಡ್ಡೆ ಕಟಾವು ಮಾಡುವಂತಹದ್ದು, ನಾಟಿ ಮಾಡೋದು, ಇದಕ್ಕೆ ಸಂಬಂಧಿಸಿದಂತ ತಂತ್ರಜ್ಞಾನಗಳು ಎಲ್ಲವನ್ನ ಒಂದೇ ಮಳಿಗೆಯಲ್ಲಿ ರೈತರಿಗೆ ಪರಿಚಯ ಮಾಡಿಕೊಡ್ತಕ್ಕಂಥ ಕಾರ್ಯಕ್ರಮ ತೋಟಗಾರಿಕಾ ಇಲಾಖೆಯವರು ಮಾಡೋದರ ಮುಖಾಂತರ ರೈತರಿಗೆ ಮಾಹಿತಿ ಕೊಡುವಂತ ಪ್ರಯತ್ನ ಮಾಡ್ತಾ ಇದ್ದಾರೆ. ಹಾಗೇನೆ ಕೃಷಿ ಇಲಾಖೆಯವರು ಸಾವಯವ ಮತ್ತು ಸಿರಿಧಾನ್ಯಗಳು, ಅಂದ್ರೆ ಈ ಆರ್ಗ್ಯಾನಿಕ್ ಅಂತೀವಲ್ಲ ಅದು, ಮತ್ತೆ ಸಿರಿಧಾನ್ಯಗಳ ಬಗ್ಗೆ ಇವೆಲ್ಲ ಸಾವಿರಾರು ವರ್ಷಗಳಿಂದ ನಮ್ಮನ್ನ ಕಾಪಾಡಿದಂತಹ ಧಾನ್ಯಗಳು ಸಿರಿಧಾನ್ಯಗಳು. ಇತ್ತೀಚಿನ ದಿನಗಳಲ್ಲಿ ಅದನ್ನ ನಾವೆಲ್ಲ ಮರೆತುಕೊಂಡ್ ಬಿಟ್ಟಿದ್ದೇವೆ. ಆದ್ರೆ ಸಿರಿಧಾನ್ಯಗಳು ಒಳ್ಳೆ ಪೌಷ್ಟಿಕ ಆಹಾರ, ಆರೋಗ್ಯಕ್ಕೆ ಬಹಳ ಒಳ್ಳೆಯದು. ಮತ್ತೆ ಸಿರಿಧಾನ್ಯಗಳು ಕನಿಷ್ಠ ಭೂಮಿಯಲ್ಲಿ, ಅಂದ್ರೆ ಬಹಳ ಫಲವತ್ತಾದ ಭೂಮಿ ಇರಬೇಕು ಅಂತ ಇಲ್ಲ, ನೀರಾವರಿನೂ ಏನೋ ಅಲ್ಪ ಸ್ವಲ್ಪ ಮಳೆ ಇದ್ರೂ ಕೂಡ ಬೆಳೆಯುವಂತ ಬೆಳೆ ಸಿರಿಧಾನ್ಯಗಳು. ಮತ್ತೆ ಸಿರಿಧಾನ್ಯದ್ದು ಒಳ್ಳೆ ಮೇವು ಸಿಗ್ತದೆ, ಫಸ್ಟ್ ಕ್ಲಾಸ್ ಮೇವು ಹಸು ದನ ಸಾಕೋರಿಗೆ. ಮತ್ತೆ ಸಿರಿಧಾನ್ಯಕ್ಕೆ ಗೊಬ್ಬರ, ಔಷಧಿ ಎಲ್ಲ ಕಡಿಮೆ, ಅದರಿಂದ ಖರ್ಚು ಕಡಿಮೆ, ಭೂಮಿ ಪರಿ ಮತ್ತೆ ಪ್ರಕೃತಿ ಮೇಲೆ ದುಷ್ಪರಿಣಾಮನೂ ಕಡಿಮೆ. ಅಂತಹದ್ದು ಬಹಳ ಒಂದು ಕಾಲದಲ್ಲಿ ಬರೀ ಸಿರಿಧಾನ್ಯ ಬೆಳೀತಾ ಇದ್ದಂತ ನಾವು ಇವತ್ತು ಸಂಪೂರ್ಣವಾಗಿ ಮರೆತುಕೊಂಡಿರೋ ಸಂದರ್ಭದಲ್ಲಿ ಸಿರಿಧಾನ್ಯಗಳನ್ನ ಮತ್ತೆ ರೈತರಿಗೆ ಪರಿಚಯ ಮಾಡಿಕೊಡುವಂತಹದ್ದು, ಮತ್ತೆ ಆಹಾರದಲ್ಲೂ ಕೂಡ ಸಿರಿಧಾನ್ಯ ಹೆಚ್ಚಾಗಿ ಬಳಕೆ ಮಾಡತಕ್ಕಂತಹದನ್ನ ಪ್ರೋತ್ಸಾಹ ಮಾಡುವಂತ ಪ್ರಯತ್ನವನ್ನ ಕೃಷಿ ಇಲಾಖೆಯವರು ಮಾಡ್ತಾ ಇದ್ದಾರೆ. ಅದಕ್ಕೆ ಪ್ರೋತ್ಸಾಹ ಮಾಡೋದಕ್ಕೆ ಇವತ್ತು ಅಡಿಗೆ ಸ್ಪರ್ಧೆಯನ್ನು ಇಟ್ಕೊಂಡು ಸಿರಿಧಾನ್ಯಗಳಿಂದ ಏನೆಲ್ಲ ಮಾಡಬಹುದು ಅಂತೇಳಿ ಪರಿಚಯ ಮಾಡಿಕೊಡುವಂತಹದ್ದು ಮಾಡ್ತಾ ಇದ್ದಾರೆ. ಒಟ್ಟಾರೆ ರೈತರಿಗೆ, ಗ್ರಾಹಕರಿಗೆ ಬೇಕಾದಂತ ಎಲ್ಲ ವಿಷಯಗಳನ್ನ ಇಲ್ಲಿ ಒಂದು ಸೂರಿನ ಅಡಿ ತಗೊಂಡ್ ಬಂದು, ಜೊತೆಗೆ ಯಂತ್ರೋಪಕರಣಗಳು, ಇವತ್ತು ಎಲ್ಲೋದ್ರೂ ಕೂಡ ಲೇಬರ್ ಪ್ರಾಬ್ಲಮ್ ಅಂತ ಕಡೆ ಯಂತ್ರೋಪಕರಣಗಳನ್ನ ಬಳಕೆ ಮಾಡೋದ್ರಿಂದ ಕೃಷಿ ಸ್ವಲ್ಪ ಲಾಭದಾಯಕ ಮಾಡಿಕೊಳ್ಬಹುದು. ಅದನ್ನು ಕೂಡ ರೈತರಿಗೆ ಮನವರಿಕೆ ಮಾಡುವಂತಹದ್ದು ಮಾಡ್ತಾ ಇದ್ದಾರೆ. ಒಟ್ಟಾರೆ ಎಲ್ಲ ಉದ್ದೇಶಗಳ ಸಮ್ಮಿಲನವಾಗಿ ಈ ಒಂದು ಆಲೂಗಡ್ಡೆ ಮೇಳ, ಸಾವಯವ ಸಿರಿಧಾನ್ಯ ಮೇಳ ಎಲ್ಲವನ್ನು ಸೇರಿಸಿ ಇಲ್ಲಿ ಮಾಡ್ತಾ ಇರೋದು ಜನಗಳಿಗೆ ಉಪಯೋಗ ಆಗಲಿ ಅಂತ ನಾನು ಆಶಿಸಿ, ಈ ಕಾರ್ಯಕ್ರಮ ಯಶಸ್ವಿ ಆಗಲಿ ಅಂತಾನೂ ಕೂಡ ಆಶಿಸಿ, ಬಂದಂತ ಜನ ಇದರ ಸಂಪೂರ್ಣ ಅನುಕೂಲ ಸಿಗುವಂತದ್ದು ಆಗಲಿ ಅಂತ ತಮಗೆಲ್ಲರಿಗೂ ಶುಭ ಕೋರ್ತೇನೆ. ನಮಸ್ಕಾರ.